ಕಲಬುರಗಿ ಜಿಲ್ಲೆಯ ಜನರ ಜೀವನಾಡಿಯಾಗಿರುವ ಭೀಮಾ ನದಿ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ. ಭೀಕರ ಬರಗಾಲದಿಂದ ತತ್ತರಿಸಿದ ಭೀಮಾ ತೀರದ ಜನರು ಹನಿ ನೀರಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅಂಥದರಲ್ಲಿ ಅಕ್ರಮ ಮರಳುಗಾರಿಕೆಯಿಂದ ಭೀಮಾ ನದಿ ಮರೆಮಾಚ್ತಾ ಇದೆ ಅಂತ ನಮ್ಮ suddi9tv ತಂಡ ವರದಿ ಮಾಡಿದ ಬೆನ್ನಲ್ಲೇ ಆ ಅಕ್ರಮ ಮರಳು ಅಡ್ಡೆಗಳ ಮೇಲೆ ದಾಳಿ ಮಾಡಿ ಮರಳು ಜಪ್ತಿ ಮಾಡಲಾಗಿದೆ. ಈ ಜಪ್ತಿ ಮಾಡಿದ ಮರಳಿನ ಕುರಿತು ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಗುರುದೇವ ಪೂಜಾರಿ ಅವರು, ನಾಡಿನ ಜಲ ನೆಲ ನಾಡು ನುಡಿಯ ವಿಷಯಕ್ಕೆ ಬಂದರೆ ಕರವೇ ಸುಮ್ಮನೆ ಇರೋದಿಲ್ಲ. ಈ ಭಾಗದ ಜನರು ಭೀಮಾ ನದಿಯನ್ನು ನಂಬಿ ಬದುಕ್ತಾ ಇದ್ದಾರೆ. ಆದರೆ ನದಿಯಲ್ಲಿ ಒಂದು ತೊಟ್ಟು ನೀರು ಇಲ್ಲದಂತೆ ಮರಳು ಕಳ್ಳರು ಮರಳುಗಾರಿಕೆ ಮಾಡ್ತಿದ್ದಾರೆ. ಇಲ್ಲಿರುವ ಅಧಿಕಾರಿಗಳು ಕೂಡ ಕಂಡು ಕೇಳರಿಯದಂತೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕುಳಿತಿದ್ದಾರೆ. ಈ ಭಾಗದ ರೈತರು ತಮ್ಮ ದನ ಕರುಗಳಿಗೆ ಕುಡಿಯಲು ನೀರಿಲ್ಲದೆ ಪರದಾಡ್ತಿದ್ದಾರೆ. ಆದರೆ ಮರಳುಗಳ್ಳರಿಗೆ ಭೀಮಾ ನದಿಯಲ್ಲಿನ ಮರಳು ಖಾಲಿ ಮಾಡುವುದೊಂದೇ ಉದ್ದೇಶ ಹೊಂದಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಜಂಟಿಯಾಗಿ ಭೀಮಾ ನದಿಯ ದಡದಲ್ಲಿರುವ ಅಕ್ರಮ ಮರಳುಗಾರಿಕೆ ಅಡ್ಡೆಗಳ ಮೇಲೆ ಭೇಟಿ ನೀಡಿ ಸೂಕ್ತ ಕ್ರಮವನ್ನು ಜರುಗಿಸಬೇಕು. ಇಲ್ಲದೇ ಇದ್ರೆ ಭೀಮಾ ನದಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪಾದಯಾತ್ರೆ ಮೂಲಕ ಪ್ರತಿಭಟನೆ ಮಾಡಲಾಗುವುದು ಎಂದರು. ನಂತರ ಮಾತನಾಡಿದ ಕರವೇ ರೈತ ಮೋರ್ಚಾ ತಾಲೂಕು ಅಧ್ಯಕ್ಷ ಲಕ್ಷ್ಮೀಪುತ್ರ ಜಮಾದಾರ್ ಅವರು, ಅಧಿಕಾರಿಗಳು ಅಕ್ರಮ ಮರಳು ಜಪ್ತಿ ಮಾಡಿದ್ದೇವೆ, ಎಫ್ಐಆರ್ ದಾಖಲಿಸಿದ್ದೇವೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟ ಮಾಡ್ತಾರೆ. ಜಪ್ತಿ ಅಂದರೆ ಏನು ಎಂಬುದು ಗೊತ್ತಾಗ್ತಾ ಇಲ್ಲ. ಕಾನೂನು ಬಾಹಿರ ಅಕ್ರಮ ಮರಳುಗಾರಿಕೆಯನ್ನು ಸಕ್ರಮ ಮಾಡಿ ಸರ್ಕಾರಿ ಅಧಿಕಾರಿಗಳಿಂದಲೇ ಮರಳುಗಳ್ಳರಿಗೆ ಅನುವು ಮಾಡಿಕೊಡುವ ಒಂದು ಪ್ರವೃತ್ತಿಯಾಗಿದೆ. ಮರಳುಗಳ್ಳರು ರಾಜಾರೋಷವಾಗಿ ಪೊಲೀಸರೊಂದಿಗೆ ಓಡಾಡ್ತಾರೆ. ಆದರೆ ಪೊಲೀಸರು ಹೇಳುವ ಹಾಗೆ ಅವರ ಮೇಲೆ ಪ್ರಕರಣ ದಾಖಲಿಸಿರುವುದಾಗಿ ತಿಳಿಸಿದ್ದಾರೆ. ಈ ಕೂಡಲೇ ಮಾನ್ಯ ಸಚಿವರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಈವರೆಗೂ ಜಪ್ತಿ ಮಾಡಿರುವ ಮರಳನ್ನು ಯಾವ ರೀತಿಯಾಗಿ ಸರಬರಾಜು ಮಾಡಿದ್ದಾರೆ ಮತ್ತು ಅಕ್ರಮ ಮರಳುಗಾರಿಕೆ ತಡೆಯಲು ಹಿಂದೇಟು ಹಾಕ್ತಾ ಇರುವ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ಭೀಮಾ ನದಿಯ ನೀರಿಗಾಗಿ ಉಪವಾಸ ಸತ್ಯಾಗ್ರಹ ಸೇರಿದಂತೆ ಜಿಲ್ಲೆಯವರೆಗೆ ಪಾದಯಾತ್ರೆ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಘಟಕದ ಕಾರ್ಯಾಧ್ಯಕ್ಷ ಜೈ ಭೀಮ್ ಅಂಗಡಿ, ಉಪಾಧ್ಯಕ್ಷ ಲತೀಫ್ ಕಲಬುರ್ಗಿ, ಮೆಹಬೂಬ್ ಪಟೇಲ್, ಸಮನ್ ಜಮಾದಾರ್, ರಮೇಶ್ ಬಳ್ಳುಣ್ಗಿ ಸೇರಿದಂತೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಫಜಲ್ಪುರ ನಗರದಲ್ಲಿ ಪತ್ರಿಕಾಗೋಷ್ಠಿ ಕರೆದ ವಿಷಯ ಏನಂದ್ರ, ಅಫಜಲ್ಪುರದಲ್ಲಿ ಎಗ್ಗಿಲ್ಲದೆ ಮರಳು ಮಾಫಿಯಾ ನಡೆದ. ನಾವು ಸಂಘಟನೆ ಪರದವ್ರು ಸ್ಟ್ರೈಕ್ ಮಾಡೇ ಮಾಡ್ತೇವೆ, ಅದು ಉಸುಕ್ ಮಾರಂಗ್ ಮಾರ್ತದೆ, ನಡೆಯಂಗ್ ನಡೆದಿದೆ. ಯಾವ ಅಧಿಕಾರಿನೂ ಸಹ ಈ ಕಡೆ ಗಮನ ಹರಿಸ್ತಾ ಇಲ್ಲ. ನಾ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಕೇಳ್ಕೊಳ್ಳೋದೇನಂದ್ರ, ನಾವು ಹಿಡಿದಿದ್ದೇವು, ಉಸುಕ್ ಸೀಸ್ ಮಾಡಿದೇವೆ ಅಂತ ಹೇಳ್ತೀರಿ ನೀವು. ಸೀಸ್ ಮಾಡ್ತೀರಿ, ಹೊಳ್ಳಿ ರಾಯಲ್ಟಿ ಕೊಡ್ತೀರಿ, ಅವರೇ ಹೊಳ್ಳಿ ಅದು ಉಸುಕ್ ಮಾರ್ತಾರ. ಪೂರಾ ಟೋಟಲಿ ಆಗಿ ನೀವು ಉಸುಕ್ ಬಂದ್ ಮಾಡ್ರಿ. ಭೀಮಾ ನದಿಯಾಗ ಒಂದೇ ಒಂದೇ ಕುಡಿಯ ನೀರಿಲ್ಲ. ಇದೇ ರೀತಿ ಆದ್ರ ಒಂದಿಲ್ಲ ಒಂದಿನ ನಮಗ ಭೀಮಾ ನದಿ ಬತ್ತಿ ಹೋಗೋ ಸ್ಥಿತಿ ಅದ. ಭೀಮಾ ನದಿನೇ ಕಳಿತ ತಿಟ್ಕೋರಿ ನೀವು. ಇದೇ ತರ ಉಸುಕ್ ಹೊಡೆದ್ರ ಈಗಾಗಲೇ ರಾಜ್ಯದಾಗ ಒಂದೆರಡು ಹಳ್ಳಿಗಳ ಪರಿಸ್ಥಿತಿ ಇದೇ ಆಗ್ಯದ. ಯಾಕಿಲ್ಲಿಂದ ಉಸುಕ್ ಹೊಡೆದೇವತ್ತ ಕಂಟಿ ನಾಲಿ ಎದ್ದು ಆ ಭಾಗಕ್ಕೆ ನೀರೇ ಬರಲಾರ್ದ ಕೂತದ. ಆ ತರ ನಮ್ಮ ಭೀಮಾ ನದಿಗೆ ತಾವು ಅಂತ ಆತಂಕ ಬರಲಾರ್ದಂಗ ಜಿಲ್ಲಾಧಿಕಾರಿಗಳು, ಮಾನ್ಯ DC ಅವರು ನಿಗಾ ವಹಿಸ್ಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತಮಗೆ ಕೇಳ್ಕೊಳ್ತಾ ಇದ್ದೇವೆ.
ಈ ಒಂದು ಸುದ್ದಿಗೋಷ್ಠಿ ಮಾಡುವುದು ವಿಷಯ ಏನೆಂದರೆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ನಾಡು, ನುಡಿ, ಜಲ, ಭಾಷೆಗೆ ಸಂಬಂಧ ರಕ್ಷಣೆ ನೀಡತಕ್ಕಂಥ ಕೆಲಸ ಮತ್ತು ಕಾವಲುಗಳಾಗಿ ನಾವು ಕಾವಲುಗರಾಗಿ ಇವತ್ತು ನಾವು ಕಾವಲು ಸೈನಿಕರಾಗಿ ನಾವು ನಿಂತಿದ್ದೀವಿ. ಆದರೂ ಕೂಡ ನಮ್ಮ ಅಫ್ಜಲ್ಪುರ ತಾಲೂಕಿನಲ್ಲಿ ಇವತ್ತು ನಮ್ಮ ಅಫ್ಜಲ್ಪುರ ತಾಲೂಕಿನಲ್ಲಿ ಭೀಮಾ ನದಿ ತೀರದಲ್ಲಿ ಅಕ್ರಮ ಮರಳು ಸಾಗಾಣಿಕೆ ನಡೀತಾ ಇದೆ. ಆದರೂ ಕೂಡ ಜಿಲ್ಲಾ ವರಿಷ್ಠಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕೂಡ ಗಮನ ಹರಿಸ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಸುದ್ದಿ ಮಾಧ್ಯಮದಲ್ಲಿ ನಾನು ಕೂಡ ವಿಷಯ ಕೇಳ್ಪಟ್ಟಿದ್ದೀನಿ. ಆ ಉಸುಕುಗಳನ್ನ ಯಾರು ಹೊಡಿತಾರ, ಮರಳು ಯಾರು ಸಾಗಾಣಿಕೆ ಮಾಡ್ತಾರ, ಅದನ್ನ ಜಪ್ತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜಪ್ತಿ ಮಾಡಿದಿರಿ, FIR ಮಾಡಿದಿರಿ, ಆದರೂ ಕೂಡ ಜಪ್ತಿ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಇವತ್ತ ನಿಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಇವತ್ತು ಓಡಾಡ್ತಾ ಇದ್ದಾರೆ. ಅವರಿಗೆ ಯಾವ ರೀತಿ ಕ್ರಮ ಕೈಗೊಂಡಿರೋ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಮತ್ತು ನಮ್ಮ ತಾಳ್ಮೆ, ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ನೆಲ ಜಲ ಭಾಷೆಗಾಗಿ ನಾವು ಹೋರಾಟ ಮಾಡ್ತೀವಿ. ನಮ್ಮ ಅಥವಾ ವರಿಷ್ಠಾಧಿಕಾರಿಗಳಿಗೆ ನಾನು ಆಗ್ರಹ ಮಾಡ್ತೀನಿ, ನಮ್ಮ ತಾಳ್ಮೆ ಕೂಡ ಚೆಕ್ ಮಾಡಕತ್ತೀರಿ ಅಂತ ನನಗೆ ಅನಿಸ್ತಾ ಇದೆ. ಆ ತಾಳ್ಮೆ ಮೀರಬಾರ್ದು. ನೀವಾಗೆ ಹೋಗಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರದಾರ ತನಿಖೆ ಮಾಡಿಸಿ ಅವ್ರ ಮ್ಯಾಗೆ ಒಂದು ಕ್ರಮ ಕೈಗೊಳ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಇಲ್ಲವಾದರೆ ಈ ಒಂದು ಕ್ರಮವನ್ನು ಕಾನೂನು ರೀತಿಯ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾವು ಅಫ್ಜಲ್ಪುರದಿಂದ DC ಕಚೇರಿವರೆಗೂ ನಾವು ಪಾದಯಾತ್ರೆ ಮಾಡೋದ್ರ ಮೂಲಕ ನಾವು ಹೋರಾಟ ಮಾಡಬೇಕಾಗುತ್ತದೆ. ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ನಮ್ಮ ಭೀಮಾ ಬೆಲ್ಟ್ನಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಸುಮಾರು ಇವತ್ತು ನೆಲಕ್ಕೆ ನೀರಿಲ್ಲಾರ್ದೆ ಶಿವಕುಮಾರ್ ನಾಟಿಕರ್ ಅವರು ಹೋರಾಟ ಮಾಡಿದ್ರು. ನಾವು ಹೋರಾಟ ಮಾಡಬೇಕು, ನೀವು ಅಧಿಕಾರಿಗಳು ಬಂದು ಅವರಿಗೆ ಮರಳು ಸಾಗಾಣಿಕೆ ಮಾಡಕ್ ಬಿಟ್ರೆ ಅದು ನಮ್ಮ ಹೋರಾಟಕ್ಕೂ ಫಲ ಅದ. ನೀವು ಅಧಿಕಾರಿಗಳು ಇದ್ದರೂ ವೇಸ್ಟ್ ಆಗ್ತದಂತ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದ. ಅದಕ್ಕಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅದಕ್ಕೆ ತನಿಖೆ ಮಾಡಿಸಿ ಅಂತ ವ್ಯಕ್ತಿಗಳ ವಿರುದ್ಧ ನೀವು ಕ್ರಮ ಕೈಗೊಳ್ಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಗುರುದೇವ್ ಪೂಜಾರಿ, ತಾಲೂಕು ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ, ಅಫ್ಜಲ್ಪುರ.